ನೋಡಿ, ಸಿಎಂ ಕುರ್ಚಿಗಾಗಿ ಯಾವ ರೀತಿಯ ಪ್ರಯತ್ನಗಳಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದ್ ಕಡೆ ಸಿದ್ದರಾಮಯ್ಯ, ಮತ್ತೊಂದ್ ಕಡೆ ಡಿ.ಕೆ ಶಿವಕುಮಾರ್ ಅವರು ಕುರ್ಚಿಗಾಗಿ ನಿರಂತರವಾಗಿ ಕಿತ್ತಾಟವನ್ನ ನಡೆಸ್ತಾನೆ ಇದ್ದಾರೆ. ಇವರಿಬ್ಬರ ಜಗಳದಲ್ಲಿ ಪರಮೇಶ್ವರ್ ಲಾಭ ಪಡೆಯೋದಕ್ಕೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಕಡೆ ಸಿದ್ದರಾಮಯ್ಯನೂ ಬೇಡ, ಈ ಕಡೆ ಡಿ.ಕೆ ಶಿವಕುಮಾರ್ ಬೇಡ, ನಾನೇ ಸಿಎಂ ಆಗ್ಬಿಡ್ತೀನಿ ಅಂತ ಕ್ಲೇಮ್ ಮಾಡ್ಕೋಬಹುದು. ಪದೇ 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 ದಲಿತ ಸಿಎಂ ಅಸ್ತ್ರವನ್ನ ಹೂಡ್ತಾ ಇದ್ದಾರೆ ಡಾಕ್ಟರ್ ಪರಮೇಶ್ವರ್. ನೀವೆಲ್ಲರೂ ಗಮನಿಸಿರಬಹುದು ಇನ್ನೊಂದು ವಿಚಾರವನ್ನ. ಸಿಎಂ ಬದಲಾವಣೆಯ ಕೂಗು ಜೋರಾಗಿ ಕೇಳಿ ಬಂದಾಗ ನೀವು ಅಬ್ಸರ್ವ್ ಮಾಡಿದಿರೋ ಇಲ್ಲೋ, ದಲಿತ ಸಿಎಂ ವಿಚಾರ ಮುನ್ನೆಲೆಗೆ ಬಂದ್ಬಿಡುತ್ತೆ. ಯಾವಾಗ ಯಾವಾಗ ಸಿಎಂ ಚೇಂಜ್ ಆಗ್ಬೇಕು, ಸಿಎಂ ಚೇಂಜ್ ಆಗ್ಬೇಕು ಅನ್ನುವಂತ ವಿಚಾರಗಳು ಬರುತ್ತಲ್ಲ, ಅವಾಗ ದಲಿತ ಸಿಎಂ ಅಂತ ಅಸ್ತ್ರ ಮುನ್ನೆಲೆಗೆ ಬಂದ್ಬಿಡುತ್ತೆ. ದೆಹಲಿಯಲ್ಲೂ ಕೂಡ ಬೃಹತ್ ಪ್ರತಿಭಟನೆ ಮಾಡಿಸಿದ್ರು ಗೃಹ ಮಂತ್ರಿ ಈ ವಿಚಾರವಾಗಿ. ಸಿದ್ದರಾಮಯ್ಯ ಡಿ.ಕೆ ಶಿವಕುಮಾರ್ ಮಧ್ಯೆ ಸಂಧಾನ ಮಾಡಿಸೋದಕ್ಕೆ ಒಂದ್ ಕಡೆ ಹೈಕಮಾಂಡ್ ಪ್ರಯತ್ನ ಮಾಡ್ತಾ ಇದ್ರೆ, ಈ ಕಡೆ ಪರಮೇಶ್ವರ್ ದಲಿತ ಸಿಎಂ ಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ. 2013ರಲ್ಲೇ ಸಿಎಂ ಆಗುವ ಕನಸನ್ನ ಕಂಡಿದ್ದು ಡಾಕ್ಟರ್ G. Parameshwara ಅವರು. ಆದ್ರೆ ಅವರು ಗೆಲ್ಲೇ ಇಲ್ಲ. 2013ರಲ್ಲಿ ಗೆದ್ದಿದ್ರೆ ಪಕ್ಕಾ ಸಿಎಂ ಆಗ್ತಾ ಇದ್ರು ಡಾಕ್ಟರ್ G. Parameshwara. ಆ ರೀತಿಯ ಲೆಕ್ಕಾಚಾರಗಳಿತ್ತು. ಆದ್ರೆ ಅವರು ಕೊರಟಗೆರೆ ಕ್ಷೇತ್ರದಿಂದ 2013ರಲ್ಲಿ ಪರಾಭವಗೊಂಡ್ರು. ಯಾರು ಸೋಲಿಸಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಭಾರಿ ಚರ್ಚೆ ಆಯ್ತು. ಇವ್ರು ಎಲ್ಲಿ ಸಿಎಂ ಆಗ್ಬಿಡ್ತಾರೋ ಅಂತ ಹೇಳಿ ಅವರದ್ದೇ ಪಾರ್ಟಿಯವರು ಅವರನ್ನ ಸೋಲಿಸಿದರಂತೆ. ಈ ಬಗ್ಗೆ ತುಂಬಾ ಚೆನ್ನಾಗಿ ಜನರಿಗೂ ಗೊತ್ತಿದೆ, ಬಿಡಿಸಿ ಹೇಳುವ ಅಗತ್ಯವೂ ಇಲ್ಲ. ಪರಮೇಶ್ವರ್ ಅವರನ್ನ ಸೋಲಿಸಿದ್ದು ಹಂಗೆ ಎದುರಾಳಿ ಜೆಡಿಎಸ್ನ ಸುಧಾಕರ್ ಲಾಲ್. ಆದ್ರೆ ಅವರ ಸೋಲಿಗೆ ಕಾರಣೀಕರ್ತರಾಗಿದ್ದವರು ಕಾಂಗ್ರೆಸ್ನವರೇ ಅಂತ ಪುಂಖಾನುಪುಂಖವಾಗಿ ಹೇಳ್ತಾರೆ ಈಗಲೂ. ಸೊ ಇವತ್ತಿಗೂ ಅದೇ ಕಹಿ ನೆನಪನ್ನ ಪರಮೇಶ್ವರ್ ನೆನಪು ಮಾಡ್ಕೋತಾ ಇದ್ದಾರೆ. ಈಗಲೂ ಸಿಎಂ ಆಗ್ಬೇಕು ಅಂತ ಗೃಹ ಮಂತ್ರಿಗಳು ಕನವರಿಸ್ತಾ ಇದ್ದಾರೆ. ಆದ್ರೆ ಅದೃಷ್ಟ, ಕಾಲ, ಯೋಗ ಎಲ್ಲವೂ ಕೂಡಿ ಬರಬೇಕು. ಸಿದ್ದರಾಮಯ್ಯ, ಡಿ.ಕೆ ಶಿವಕುಮಾರ್ ಅವರನ್ನ ದಾಟಿ ಕುರ್ಚಿ ಅವ್ರಿಗೆ ಹೋಗೋದು ಅಂತಂದ್ರೆ ಹೇಳಕ್ಕಾಗಲ್ಲ ಸಾಧ್ಯತೆಗಳು. ನೋಡೋಣ ಪರಮೇಶ್ವರ್ ಅವರ ಅದೃಷ್ಟ ಹೆಂಗಿದೆ, ಈ ಕಡೆ ಡಿ.ಕೆ ಶಿವಕುಮಾರ್ ಅವರ ಅದೃಷ್ಟ ಹೆಂಗಿದೆ. ಸಿದ್ದರಾಮಯ್ಯ ಅವರಂತೂ ಕುರ್ಚಿ ಗಟ್ಟಿ ಮಾಡ್ಕೊಂಡಿದ್ದಾರೆ ಸದ್ಯಕ್ಕೆ. ಇವರಿಬ್ಬರ ಅದೃಷ್ಟ ಹೇಗಿದೆ ನೋಡೋಣ ಇನ್ನ ಮುಂದೆ. ನೋಡಿ, ಸಿಎಂ ಕುರ್ಚಿಗಾಗಿ ಯಾವ ರೀತಿಯ ಪ್ರಯತ್ನಗಳಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದ್ ಕಡೆ ಸಿದ್ದರಾಮಯ್ಯ, ಮತ್ತೊಂದ್ ಕಡೆ ಡಿ.ಕೆ ಶಿವಕುಮಾರ್ ಅವರು ಕುರ್ಚಿಗಾಗಿ ನಿರಂತರವಾಗಿ ಕಿತ್ತಾಟವನ್ನ ನಡೆಸ್ತಾನೆ ಇದ್ದಾರೆ. ಇವರಿಬ್ಬರ ಜಗಳದಲ್ಲಿ ಪರಮೇಶ್ವರ್ ಲಾಭ ಪಡೆಯೋದಕ್ಕೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಕಡೆ ಸಿದ್ದರಾಮಯ್ಯನೂ ಬೇಡ, ಈ ಕಡೆ ಡಿ.ಕೆ ಶಿವಕುಮಾರ್ ಬೇಡ, ನಾನೇ ಸಿಎಂ ಆಗ್ಬಿಡ್ತೀನಿ ಅಂತ ಕ್ಲೇಮ್ ಮಾಡ್ಕೋಬಹುದು. ಪದೇ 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 ದಲಿತ ಸಿಎಂ ಅಸ್ತ್ರವನ್ನ ಹೂಡ್ತಾ ಇದ್ದಾರೆ ಡಾಕ್ಟರ್ ಪರಮೇಶ್ವರ್. ನೀವೆಲ್ಲರೂ ಗಮನಿಸಿರಬಹುದು ಇನ್ನೊಂದು ವಿಚಾರವನ್ನ. ಸಿಎಂ ಬದಲಾವಣೆಯ ಕೂಗು ಜೋರಾಗಿ ಕೇಳಿ ಬಂದಾಗ ನೀವು ಅಬ್ಸರ್ವ್ ಮಾಡಿದಿರೋ ಇಲ್ಲೋ, ದಲಿತ ಸಿಎಂ ವಿಚಾರ ಮುನ್ನೆಲೆಗೆ ಬಂದ್ಬಿಡುತ್ತೆ. ಯಾವಾಗ ಯಾವಾಗ ಸಿಎಂ ಚೇಂಜ್ ಆಗ್ಬೇಕು, ಸಿಎಂ ಚೇಂಜ್ ಆಗ್ಬೇಕು ಅನ್ನುವಂತ ವಿಚಾರಗಳು ಬರುತ್ತಲ್ಲ, ಅವಾಗ ದಲಿತ ಸಿಎಂ ಅಂತ ಅಸ್ತ್ರ ಮುನ್ನೆಲೆಗೆ ಬಂದ್ಬಿಡುತ್ತೆ. ದೆಹಲಿಯಲ್ಲೂ ಕೂಡ ಬೃಹತ್ ಪ್ರತಿಭಟನೆ ಮಾಡಿಸಿದ್ರು ಗೃಹ ಮಂತ್ರಿ ಈ ವಿಚಾರವಾಗಿ. ಸಿದ್ದರಾಮಯ್ಯ ಡಿ.ಕೆ ಶಿವಕುಮಾರ್ ಮಧ್ಯೆ ಸಂಧಾನ ಮಾಡಿಸೋದಕ್ಕೆ ಒಂದ್ ಕಡೆ ಹೈಕಮಾಂಡ್ ಪ್ರಯತ್ನ ಮಾಡ್ತಾ ಇದ್ರೆ, ಈ ಕಡೆ ಪರಮೇಶ್ವರ್ ದಲಿತ ಸಿಎಂ ಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ. 2013ರಲ್ಲೇ ಸಿಎಂ ಆಗುವ ಕನಸನ್ನ ಕಂಡಿದ್ದು ಡಾಕ್ಟರ್ G. Parameshwara ಅವರು. ಆದ್ರೆ ಅವರು ಗೆಲ್ಲೇ ಇಲ್ಲ. 2013ರಲ್ಲಿ ಗೆದ್ದಿದ್ರೆ ಪಕ್ಕಾ ಸಿಎಂ ಆಗ್ತಾ ಇದ್ರು ಡಾಕ್ಟರ್ G. Parameshwara. ಆ ರೀತಿಯ ಲೆಕ್ಕಾಚಾರಗಳಿತ್ತು. ಆದ್ರೆ ಅವರು ಕೊರಟಗೆರೆ ಕ್ಷೇತ್ರದಿಂದ 2013ರಲ್ಲಿ ಪರಾಭವಗೊಂಡ್ರು. ಯಾರು ಸೋಲಿಸಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಭಾರಿ ಚರ್ಚೆ ಆಯ್ತು. ಇವ್ರು ಎಲ್ಲಿ ಸಿಎಂ ಆಗ್ಬಿಡ್ತಾರೋ ಅಂತ ಹೇಳಿ ಅವರದ್ದೇ ಪಾರ್ಟಿಯವರು ಅವರನ್ನ ಸೋಲಿಸಿದರಂತೆ. ಈ ಬಗ್ಗೆ ತುಂಬಾ ಚೆನ್ನಾಗಿ ಜನರಿಗೂ ಗೊತ್ತಿದೆ, ಬಿಡಿಸಿ ಹೇಳುವ ಅಗತ್ಯವೂ ಇಲ್ಲ. ಪರಮೇಶ್ವರ್ ಅವರನ್ನ ಸೋಲಿಸಿದ್ದು ಹಂಗೆ ಎದುರಾಳಿ ಜೆಡಿಎಸ್ನ ಸುಧಾಕರ್ ಲಾಲ್. ಆದ್ರೆ ಅವರ ಸೋಲಿಗೆ ಕಾರಣೀಕರ್ತರಾಗಿದ್ದವರು ಕಾಂಗ್ರೆಸ್ನವರೇ ಅಂತ ಪುಂಖಾನುಪುಂಖವಾಗಿ ಹೇಳ್ತಾರೆ ಈಗಲೂ. ಸೊ ಇವತ್ತಿಗೂ ಅದೇ ಕಹಿ ನೆನಪನ್ನ ಪರಮೇಶ್ವರ್ ನೆನಪು ಮಾಡ್ಕೊತಾ ಇದ್ದಾರೆ. ಈಗಲೂ ಸಿಎಂ ಆಗ್ಬೇಕು ಅಂತ ಗೃಹ ಮಂತ್ರಿಗಳು ಕನವರಿಸ್ತಾ ಇದ್ದಾರೆ. ಆದ್ರೆ ಅದೃಷ್ಟ, ಕಾಲ, ಯೋಗ ಎಲ್ಲವೂ ಕೂಡಿ ಬರಬೇಕು. ಸಿದ್ದರಾಮಯ್ಯ, ಡಿ.ಕೆ ಶಿವಕುಮಾರ್ ಅವರನ್ನ ದಾಟಿ ಕುರ್ಚಿ ಅವ್ರಿಗೆ ಹೋಗೋದು ಅಂತಂದ್ರೆ ಹೇಳಕ್ಕಾಗಲ್ಲ ಸಾಧ್ಯತೆಗಳು. ನೋಡೋಣ ಪರಮೇಶ್ವರ್ ಅವರ ಅದೃಷ್ಟ ಹೆಂಗಿದೆ, ಈ ಕಡೆ ಡಿ.ಕೆ ಶಿವಕುಮಾರ್ ಅವರ ಅದೃಷ್ಟ ಹೆಂಗಿದೆ. ಸಿದ್ದರಾಮಯ್ಯ ಅವರಂತೂ ಕುರ್ಚಿ ಗಟ್ಟಿ ಮಾಡ್ಕೊಂಡಿದ್ದಾರೆ ಸದ್ಯಕ್ಕೆ. ಇವರಿಬ್ಬರ ಅದೃಷ್ಟ ಹೇಗಿದೆ ನೋಡೋಣ ಇನ್ನ ಮುಂದೆ. ನೋಡಿ, ಸಿಎಂ ಕುರ್ಚಿಗಾಗಿ ಯಾವ ರೀತಿಯ ಪ್ರಯತ್ನಗಳಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದ್ ಕಡೆ ಸಿದ್ದರಾಮಯ್ಯ, ಮತ್ತೊಂದ್ ಕಡೆ ಡಿ.ಕೆ ಶಿವಕುಮಾರ್ ಅವರು ಕುರ್ಚಿಗಾಗಿ ನಿರಂತರವಾಗಿ ಕಿತ್ತಾಟವನ್ನ ನಡೆಸ್ತಾನೆ ಇದ್ದಾರೆ. ಇವರಿಬ್ಬರ ಜಗಳದಲ್ಲಿ ಪರಮೇಶ್ವರ್ ಲಾಭ ಪಡೆಯೋದಕ್ಕೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಕಡೆ ಸಿದ್ದರಾಮಯ್ಯನೂ ಬೇಡ, ಈ ಕಡೆ ಡಿ.ಕೆ ಶಿವಕುಮಾರ್ ಬೇಡ, ನಾನೇ ಸಿಎಂ ಆಗ್ಬಿಡ್ತೀನಿ ಅಂತ ಕ್ಲೇಮ್ ಮಾಡ್ಕೋಬಹುದು. ಪದೇ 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 ದಲಿತ ಸಿಎಂ ಅಸ್ತ್ರವನ್ನ ಹೂಡ್ತಾ ಇದ್ದಾರೆ ಡಾಕ್ಟರ್ ಪರಮೇಶ್ವರ್. ನೀವೆಲ್ಲರೂ ಗಮನಿಸಿರಬಹುದು ಇನ್ನೊಂದು ವಿಚಾರವನ್ನ. ಸಿಎಂ ಬದಲಾವಣೆಯ ಕೂಗು ಜೋರಾಗಿ ಕೇಳಿ ಬಂದಾಗ ನೀವು ಅಬ್ಸರ್ವ್ ಮಾಡಿದಿರೋ ಇಲ್ಲೋ, ದಲಿತ ಸಿಎಂ ವಿಚಾರ ಮುನ್ನೆಲೆಗೆ ಬಂದ್ಬಿಡುತ್ತೆ. ಯಾವಾಗ ಯಾವಾಗ ಸಿಎಂ ಚೇಂಜ್ ಆಗ್ಬೇಕು, ಸಿಎಂ ಚೇಂಜ್ ಆಗ್ಬೇಕು ಅನ್ನುವಂತ ವಿಚಾರಗಳು ಬರುತ್ತಲ್ಲ, ಅವಾಗ ದಲಿತ ಸಿಎಂ ಅಂತ ಅಸ್ತ್ರ ಮುನ್ನೆಲೆಗೆ ಬಂದ್ಬಿಡುತ್ತೆ.
ದೆಹಲಿಯಲ್ಲೂ ಕೂಡ ಬೃಹತ್ ಪ್ರತಿಭಟನೆ ಮಾಡಿಸಿದ್ರು ಗೃಹ ಮಂತ್ರಿ. ಈ ವಿಚಾರವಾಗಿ ಸಿದ್ದರಾಮಯ್ಯ ಡಿ.ಕೆ ಶಿವಕುಮಾರ್ ಮಧ್ಯೆ ಸಂಧಾನ ಮಾಡಿಸೋದಕ್ಕೆ ಒಂದ್ ಕಡೆ ಹೈಕಮಾಂಡ್ ಪ್ರಯತ್ನ ಮಾಡ್ತಾ ಇದ್ರೆ, ಈ ಕಡೆ ಪರಮೇಶ್ವರ್ ದಲಿತ ಸಿಎಂ ಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ. 2013ರಲ್ಲೇ ಸಿಎಂ ಆಗುವ ಕನಸನ್ನ ಕಂಡಿದ್ದು ಡಾಕ್ಟರ್ G. Parameshwara ಅವರು. ಆದ್ರೆ ಅವರು ಗೆಲ್ಲೇ ಇಲ್ಲ. 2013ರಲ್ಲಿ ಗೆದ್ದಿದ್ರೆ ಪಕ್ಕಾ ಸಿಎಂ ಆಗ್ತಾ ಇದ್ರು ಡಾಕ್ಟರ್ G. Parameshwar. ಆ ರೀತಿಯ ಲೆಕ್ಕಾಚಾರಗಳಿತ್ತು. ಆದ್ರೆ ಅವರು ಕೊರಟಗೆರೆ ಕ್ಷೇತ್ರದಿಂದ 2013ರಲ್ಲಿ ಪರಾಭವಗೊಂಡ್ರು. ಯಾರು ಸೋಲಿಸಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಭಾರಿ ಚರ್ಚೆ ಆಯ್ತು. ಇವ್ರು ಎಲ್ಲಿ ಸಿಎಂ ಆಗ್ಬಿಡ್ತಾರೋ ಅಂತ ಹೇಳಿ ಅವರದ್ದೇ ಪಾರ್ಟಿಯವರು ಅವರನ್ನ ಸೋಲಿಸಿದರಂತೆ. ಈ ಬಗ್ಗೆ ತುಂಬಾ ಚೆನ್ನಾಗಿ ಜನರಿಗೂ ಗೊತ್ತಿದೆ, ಬಿಡಿಸಿ ಹೇಳುವ ಅಗತ್ಯವೂ ಇಲ್ಲ. ಪರಮೇಶ್ವರ್ ಅವರನ್ನ ಸೋಲಿಸಿದ್ದು ಹಂಗೆ ಎದುರಾಳಿ ಜೆಡಿಎಸ್ನ ಸುಧಾಕರ್ ಲಾಲ್. ಆದ್ರೆ ಅವರ ಸೋಲಿಗೆ ಕಾರಣೀಕರ್ತರಾಗಿದ್ದವರು ಕಾಂಗ್ರೆಸ್ನವರೇ ಅಂತ ಪುಂಖಾನುಪುಂಖವಾಗಿ ಹೇಳ್ತಾರೆ ಈಗಲೂ. ಸೊ ಇವತ್ತಿಗೂ ಅದೇ ಕಹಿ ನೆನಪನ್ನ ಪರಮೇಶ್ವರ್ ನೆನಪು ಮಾಡ್ಕೊತಾ ಇದ್ದಾರೆ. ಈಗಲೂ ಸಿಎಂ ಆಗ್ಬೇಕು ಅಂತ ಗೃಹ ಮಂತ್ರಿಗಳು ಕನವರಿಸ್ತಾ ಇದ್ದಾರೆ. ಆದ್ರೆ ಅದೃಷ್ಟ, ಕಾಲ, ಯೋಗ ಎಲ್ಲವೂ ಕೂಡಿ ಬರಬೇಕು. ಸಿದ್ದರಾಮಯ್ಯ ಡಿ.ಕೆ ಶಿವಕುಮಾರ್ ಅವರನ್ನ ದಾಟಿ ಕುರ್ಚಿ ಅವ್ರಿಗೆ ಹೋಗೋದು ಅಂತಂದ್ರೆ ಹೇಳಕ್ಕಾಗಲ್ಲ ಸಾಧ್ಯತೆಗಳು. ನೋಡೋಣ ಪರಮೇಶ್ವರ್ ಅವರ ಅದೃಷ್ಟ ಹೆಂಗಿದೆ, ಈ ಕಡೆ ಡಿ.ಕೆ ಶಿವಕುಮಾರ್ ಅವರ ಅದೃಷ್ಟ ಹೆಂಗಿದೆ. ಸಿದ್ದರಾಮಯ್ಯ ಅವರಂತೂ ಕುರ್ಚಿ ಗಟ್ಟಿ ಮಾಡ್ಕೊಂಡಿದ್ದಾರೆ ಸದ್ಯಕ್ಕೆ. ಇವರಿಬ್ಬರ ಅದೃಷ್ಟ ಹೇಗಿದೆ ನೋಡೋಣ ಇನ್ನ ಮುಂದೆ. ನೋಡಿ, ಸಿಎಂ ಕುರ್ಚಿಗಾಗಿ ಯಾವ ರೀತಿಯ ಪ್ರಯತ್ನಗಳಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದ್ ಕಡೆ ಸಿದ್ದರಾಮಯ್ಯ, ಮತ್ತೊಂದ್ ಕಡೆ ಡಿ.ಕೆ ಶಿವಕುಮಾರ್ ಅವರು ಕುರ್ಚಿಗಾಗಿ ನಿರಂತರವಾಗಿ ಕಿತ್ತಾಟವನ್ನ ನಡೆಸ್ತಾನೆ ಇದ್ದಾರೆ. ಇವರಿಬ್ಬರ ಜಗಳದಲ್ಲಿ ಪರಮೇಶ್ವರ್ ಲಾಭ ಪಡೆಯೋದಕ್ಕೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಕಡೆ ಸಿದ್ದರಾಮಯ್ಯನೂ ಬೇಡ, ಈ ಕಡೆ ಡಿ.ಕೆ ಶಿವಕುಮಾರ್ ಬೇಡ, ನಾನೇ ಸಿಎಂ ಆಗ್ಬಿಡ್ತೀನಿ ಅಂತ ಕ್ಲೇಮ್ ಮಾಡ್ಕೋಬಹುದು. ಪದೇ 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 ದಲಿತ ಸಿಎಂ ಅಸ್ತ್ರವನ್ನ ಹೂಡ್ತಾ ಇದ್ದಾರೆ ಡಾಕ್ಟರ್ ಪರಮೇಶ್ವರ್. ನೀವೆಲ್ಲರೂ ಗಮನಿಸಿರಬಹುದು ಇನ್ನೊಂದು ವಿಚಾರವನ್ನ. ಸಿಎಂ ಬದಲಾವಣೆಯ ಕೂಗು ಜೋರಾಗಿ ಕೇಳಿ ಬಂದಾಗ ನೀವು ಅಬ್ಸರ್ವ್ ಮಾಡಿದಿರೋ ಇಲ್ಲೋ, ದಲಿತ ಸಿಎಂ ವಿಚಾರ ಮುನ್ನೆಲೆಗೆ ಬಂದ್ಬಿಡುತ್ತೆ. ಯಾವಾಗ ಯಾವಾಗ ಸಿಎಂ ಚೇಂಜ್ ಆಗ್ಬೇಕು, ಸಿಎಂ ಚೇಂಜ್ ಆಗ್ಬೇಕು ಅನ್ನುವಂತ ವಿಚಾರಗಳು ಬರುತ್ತಲ್ಲ, ಅವಾಗ ದಲಿತ ಸಿಎಂ ಅಂತ ಅಸ್ತ್ರ ಮುನ್ನೆಲೆಗೆ ಬಂದ್ಬಿಡುತ್ತೆ. ದೆಹಲಿಯಲ್ಲೂ ಕೂಡ ಬೃಹತ್ ಪ್ರತಿಭಟನೆ ಮಾಡಿಸಿದ್ರು ಗೃಹ ಮಂತ್ರಿ. ಈ ವಿಚಾರವಾಗಿ ಸಿದ್ದರಾಮಯ್ಯ ಡಿ.ಕೆ ಶಿವಕುಮಾರ್ ಮಧ್ಯೆ ಸಂಧಾನ ಮಾಡಿಸೋದಕ್ಕೆ ಒಂದ್ ಕಡೆ ಹೈಕಮಾಂಡ್ ಪ್ರಯತ್ನ ಮಾಡ್ತಾ ಇದ್ರೆ, ಈ ಕಡೆ ಪರಮೇಶ್ವರ್ ದಲಿತ ಸಿಎಂ ಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ. 2013ರಲ್ಲೇ ಸಿಎಂ ಆಗುವ ಕನಸನ್ನ ಕಂಡಿದ್ದು ಡಾಕ್ಟರ್ G. Parameshwara ಅವರು.
ಆದ್ರೆ ಅವರು ಗೆಲ್ಲೇ ಇಲ್ಲ. 2013ರಲ್ಲಿ ಗೆದ್ದಿದ್ರೆ ಪಕ್ಕಾ ಸಿಎಂ ಆಗ್ತಾ ಇದ್ರು ಡಾಕ್ಟರ್ G. Parameshwara. ಆ ರೀತಿಯ ಲೆಕ್ಕಾಚಾರಗಳಿತ್ತು. ಆದ್ರೆ ಅವರು ಕೊರಟಗೆರೆ ಕ್ಷೇತ್ರದಿಂದ 2013ರಲ್ಲಿ ಪರಾಭವಗೊಂಡ್ರು. ಯಾರು ಸೋಲಿಸಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಭಾರಿ ಚರ್ಚೆ ಆಯ್ತು. ಇವ್ರು ಎಲ್ಲಿ ಸಿಎಂ ಆಗ್ಬಿಡ್ತಾರೋ ಅಂತ ಹೇಳಿ ಅವರದ್ದೇ ಪಾರ್ಟಿಯವರು ಅವರನ್ನ ಸೋಲಿಸಿದರಂತೆ. ಈ ಬಗ್ಗೆ ತುಂಬಾ ಚೆನ್ನಾಗಿ ಜನರಿಗೂ ಗೊತ್ತಿದೆ, ಬಿಡಿಸಿ ಹೇಳುವ ಅಗತ್ಯವೂ ಇಲ್ಲ. ಪರಮೇಶ್ವರ್ ಅವರನ್ನ ಸೋಲಿಸಿದ್ದು ಹಂಗೆ ಎದುರಾಳಿ ಜೆಡಿಎಸ್ನ ಸುಧಾಕರ್ ಲಾಲ್. ಆದ್ರೆ ಅವರ ಸೋಲಿಗೆ ಕಾರಣೀಕರ್ತರಾಗಿದ್ದವರು ಕಾಂಗ್ರೆಸ್ನವರೇ ಅಂತ ಪುಂಖಾನುಪುಂಖವಾಗಿ ಹೇಳ್ತಾರೆ ಈಗಲೂ. ಸೊ ಇವತ್ತಿಗೂ ಅದೇ ಕಹಿ ನೆನಪನ್ನ ಪರಮೇಶ್ವರ್ ನೆನಪು ಮಾಡ್ಕೊತಾ ಇದ್ದಾರೆ. ಈಗಲೂ ಸಿಎಂ ಆಗ್ಬೇಕು ಅಂತ ಗೃಹ ಮಂತ್ರಿಗಳು ಕನವರಿಸ್ತಾ ಇದ್ದಾರೆ. ಆದ್ರೆ ಅದೃಷ್ಟ, ಕಾಲ, ಯೋಗ ಎಲ್ಲವೂ ಕೂಡಿ ಬರಬೇಕು. ಸಿದ್ದರಾಮಯ್ಯ, ಡಿ.ಕೆ ಶಿವಕುಮಾರ್ ಅವರನ್ನ ದಾಟಿ ಕುರ್ಚಿ ಅವ್ರಿಗೆ ಹೋಗೋದು ಅಂತಂದ್ರೆ ಹೇಳಕ್ಕಾಗಲ್ಲ, ಸಾಧ್ಯತೆಗಳು. ನೋಡೋಣ ಪರಮೇಶ್ವರ್ ಅವರ ಅದೃಷ್ಟ ಹೆಂಗಿದೆ, ಈ ಕಡೆ ಡಿ.ಕೆ ಶಿವಕುಮಾರ್ ಅವರ ಅದೃಷ್ಟ ಹೆಂಗಿದೆ. ಸಿದ್ದರಾಮಯ್ಯ ಅವರಂತೂ ಕುರ್ಚಿ ಗಟ್ಟಿ ಮಾಡ್ಕೊಂಡಿದ್ದಾರೆ ಸದ್ಯಕ್ಕೆ. ಇವರಿಬ್ಬರ ಅದೃಷ್ಟ ಹೇಗಿದೆ ನೋಡೋಣ ಇನ್ನ ಮುಂದೆ.